Hi friends, good morning. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾನಿಗೆ ನೀರು ತುಂಬಿಸ್ತಾ ಇದ್ದೀನಿ. ಕೆಲಸದವ್ರು ಬರ್ತಾರೆ, ಅವ್ರಿಗೆ ಕುಡಿಯೋಕ್ಕೆ ನೀರು ಬೇಕು ಅಂತ ನೀರು ದೊಡ್ಡ ಕ್ಯಾನ್ಗೆ ಫಿಲ್ಟ್ರಿಂದ ಹಿಡ್ಕೊಂಡು ತುಂಬಿಸ್ತಾ ಇದ್ದೀನಿ. ಅದು ಕೋಸಲ್ಲಿ ಕಸ ತೆಗಿಯೋಕೆ ಬರ್ತಾರೆ, ಅದಕ್ಕೆ ಅವ್ರಿಗೆ ಕುಡಿಯೋಕೆ ನೀರು ಬೇಕು, ಬಿಸಿಲಲ್ವ ಸಾಕಾಗಲ್ಲ, ಚಿಕ್ಕ ಬಾಟ್ಲು ಕೊಡೋದು ಅಂದ್ಬಿಟ್ಟು ಕ್ಯಾನ್ಗೆ ಈ ಥರ ತುಂಬಿಸ್ತಾ ಇದ್ದೀನಿ. ಹಾಗೆ ಮೊಸರು ಹೆಪ್ಪಾಕಿದ್ದೆ, ಹೆಪ್ಪಾಗಿದೆಯಾ ಇಲ್ಲ ಅಂತ ನೋಡಿದೆ, ಚೆನ್ನಾಗಿ ಹೆಪ್ಪಾಕಿತ್ತು. ನೋಡಿ, ಕೆನೆ ಎಲ್ಲ ಸೈಡಿಗೆ ಬರ್ತಾಯಿದೆ, ಚೆನ್ನಾಗಿ ಹೆಪ್ಪಾಗಿದೆ. ಕೆನೆ ಎಲ್ಲ ತೆಗಿಯೋಣ ಅಂತ ಹಾಗೆ ಇಟ್ಟೆ. ನೋಡಿ, ಮೊಸರು ಯಾವ ಥರ ಆಗಿದೆ, ಗಟ್ಟಿ ಮೊಸರು ಆಗಿದೆ ಫ್ರೆಂಡ್ಸ್, ಚೆನ್ನಾಗಾಗಿದೆ ನೋಡಿ, ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ ಮೊಸರು. ಮನೇಲೇ ಹೆಪ್ಪಾಕಿದ್ದೆ. ದೊಡ್ಡ ಕ್ಯಾನಿಗೆ ಬೇಕು ಅಂದ್ಬಿಟ್ಟು ನೀರು ತುಂಬಿಸ್ತಾ ಇದ್ದೀನಿ. ಮತ್ತು ಅವ್ರು ಬಂದಾಗ ಅಂದರೆ ಸಡನ್ನಾಗಿ ಹಿಡಿಯೋಕ್ಕಾಗಲ್ಲ ಅಂತ ಬೆಳಗ್ಗೆ ಎದ್ದಾಗಿಂದ ತುಂಬಿಸ್ಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ಹಾಗೆ ಟೀ ಇಟ್ಟಿದ್ದೀನಿ. ಟಿಫನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಟೊಮೊಟೊ ಬಾತ್ ಮಾಡೋಣ ಅಂತ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಸುಲ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ರುಬ್ಕೊಳ್ಳೋಕ್ಕಾಗಿದ್ದೀನಿ. ನಾನೇನು ರೆಸಿಪಿ ತೋರಿಸ್ತಾಯಿಲ್ಲ, ಸುಮ್ಮನೆ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ. ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಅಂತ. ಹಸಿ ಬಟಾಣಿ ಎಲ್ಲ ಇತ್ತು ಅಂತ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಕರ್ಕೊಬಂದು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಯಾಕೋ ಒಂದು ಸ್ವಲ್ಪ ಕೋಲ್ಡ್ ಆದಂಗೆ ಆಗಿಬಿಟ್ಟಿದೆ ಫ್ರೆಂಡ್ಸ್, ವಾಯ್ಸೇ ಒಂಥರ ಆಗಿಬಿಟ್ಟಿದೆ. ಒಗ್ಗರಣೆಗೆಲ್ಲ ಹಾಕಿಟ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಸ್ಪೈಸಸ್ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಕಡೆ ಮಸಾಲೆ ರುಬ್ಬಿಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ ನೋಡಿ. ಮಸಾಲೆ ಒಂಚೂರು ಕಾಯಿ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಬಿಡೋವರೆಗೂ ಹಸಿ ವಾಸನೆ ಹೋಗ್ಬೇಕಲ್ವ, ಎಲ್ಲ ಐಟಮ್ಸ್ ಹಾಕಿರೋದು ಹುರ್ಕೊಳ್ಬೇಕು ಚೆನ್ನಾಗಿ. ನೋಡಿ, ಎಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಬಟಾಣಿ ಹಾಕ್ಕೊತಾಯಿದ್ದೀನಿ. ಹಸಿ ಬಟಾಣಿ ಎಲ್ಲ ಇತ್ತು, ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡು ಮಾಡ್ಕೊತಾಯಿದ್ದೀನಿ.
ನಮ್ಮ ಅಚ್ಚು ಒಂದು ಕೈಲಿ ತಿರುಗಿಸ್ತಾ ಇದ್ದಾನೆ, ನಾನು ಹಾಕ್ತಾಯಿದ್ರೆ. ನೋಡಿ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಟ್ಕೊಂಡಿದ್ದೆ. ಈಗ ಸ್ಪೈಸಸ್ಸು ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಎಲ್ಲ ಪ್ಲೇಟಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಈ ಥರ ಎಣ್ಣೆ ಬಿಟ್ಕೊಂಡ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ನಾನೊಂದು 3 ಲೋಟ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೀರೆಲ್ಲ ಕುದ್ಮೇಲೆ ಅಕ್ಕಿ ಹಾಕ್ಕೋಬೇಕು. ನೋಡಿ, ಅಕ್ಕಿ ಕ್ಲೀನ್ ಮಾಡಿ ಬಿಸಿಲಲ್ಲಿ ಕೂತಿದ್ದೀನಿ ಫ್ರೆಂಡ್ಸ್. ಆ ಒಳಗಡೆ ಚಳಿ, ಬೆಳಗ್ಗೆ ಟೈಮ್ ಸ್ವಲ್ಪ ಚಳಿ ಇರುತ್ತಲ್ವ, ಅದಕ್ಕೆ ಬಿಸಿಲಲ್ಲಿ ಕೂತಿದ್ದೀನಿ. ಅಕ್ಕಿ ಕ್ಲೀನ್ ಮಾಡಿಕೊಂಡು ಹಾಗೆ ಹಸುಗಳನ್ನೆಲ್ಲ ಆಚೆ ಕಟ್ಟಾಕಿದ್ದೀವಿ, ಹುಲ್ಲು ಹಾಕಿದ್ದೀವಿ, ತಿಂತಾಯಿದ್ದಾವೆ. ಲೈಟಾಗಿ ಬಿಸಿಲು ಬಂದಿದೆ. ಟೈಮ್ ಆಗಿಬಿಟ್ಟಿತ್ತು ನಮ್ಮ ಚಿಂಟುಗೆ ಅಂತ ಆಚೆ ದೊಡ್ಡ ಸ್ಟವ್ ಮೇಲೆ ಇಟ್ಟಿದ್ದೀನಿ ನೋಡಿ. ಚಿಕ್ಕದ್ರ ಮೇಲೆ ಬೇಗ ವಿಸಿಲ್ ಬರೋಲ್ಲ ಅಂತ. ಈಗ ಇಲ್ಲಿ ಮೊಸರು ಬಜ್ಜಿ ಮಾಡೋಕ್ಕೆ ಮೊಸರಲ್ಲಿ ಕೆನೆ ಎಲ್ಲ ತೆಗೆದು ಎತ್ತಿಟ್ಕೋತಾ ಇದ್ದೀನಿ. ಇಷ್ಟು ಕೆನೆ ಕೂಡಿದೆ, ಇನ್ನೂ ಒಂದು ಲೋಟ ಇದೆ, ಅದನ್ನು ಎಲ್ಲ ಮಿಕ್ಸಿಗೆ ಹಾಕ್ಬೇಕು ಫ್ರೆಂಡ್ಸ್. ತುಪ್ಪ ಕಾಯಿಸ್ಬೇಕು, ತುಪ್ಪನೂ ಖಾಲಿಯಾಗಿದೆ. ಕೆನೆ ಎಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಮಿಕ್ಸಿಗೆ ಹಾಕಬೇಕು. 2 ಲೋಟ 2.5 ಲೋಟ ಅಷ್ಟು ಫುಲ್ಲಾಗಿದೆ. ಹಾಗೆ ನಮ್ಮ ಅಚ್ಚುಗೆ ನೋಡಿ ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ರೆ ಓದ್ಕೊಂಡಿರ ಜೋಲಿಯಲ್ಲಿ ಕೂತ್ಕೊಂಡು ಉಯ್ಯಾಲೆ ಆಡ್ತಾಯಿದ್ದಾನೆ. ಓದ್ಕೊಳ್ಳೋ ಅಂದರೆ ಕೇಳಲ್ಲ. ಮಧ್ಯಾಹ್ನ ಹೊತ್ತು ಬೆಳಗ್ಗೆ ಎದ್ದು ಓದ್ಕೊಳೋದವನು. ಹಾಗೆ ನಮ್ಮ ಮನೆಯವ್ರು ಬಿಸಿಲು ತುಂಬ ಅಂದ್ಬಿಟ್ಟು ಎಳ್ನೀರು ಕಿತ್ಕೊಬಂದಿದ್ರು. ಇಷ್ಟು ಎಳ್ನೀರು ಕಿತ್ತಿದ್ದೀವಿ, ಅದರಲ್ಲಿ ಮೂರೇನೋ ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನೆಲ್ಲ ಬರೀ ಒಳಗಡೆ ಏನೂ ಇಲ್ಲ, ಕಾಯಿ ಗೀಯಿ ಬರೀ ತುಂಬ ನಾರೇ ಇತ್ತು ಆ ಕಡೆದೆಲ್ಲ. ನೀರು ಇದ್ದಿದ್ದು ಕುಡ್ಕೊಂಡು ಅದೆಲ್ಲ ಒಡೆದು ಬಿಸಿಲಿಗೆ ಹಾಕಿದ್ದು. ಬಿಸಿಲಿಗೆ ಹಾಕೋಣ ಒಣಗ್ಕೊಂಡ್ರೆ ನೀರು ಕಾಯಿಸ್ಕೊಳಕ್ಕಾಗುತ್ತೆ ಅಂದ್ಬಿಟ್ಟು ಹೊಡಿತಾಯಿದ್ರು. ಅವರು ಕುಡಿದ್ಬಿಟ್ಟು ನಮಗೂ ಹೊಡ್ಕೊಟ್ಟಿದ್ರು. ನೋಡಿ ಆ ಕಡೆ ಇರೋದೆಲ್ಲ ಬರೀ ನಾರು ಫ್ರೆಂಡ್ಸ್. ಹಾಗೆ ನೈಟ್ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ತರಕಾರಿ ಎಲ್ಲ ಜಾಸ್ತಿ ಇತ್ತು, ಹಾಕಿ ಮಿಕ್ಸ್ ತರಕಾರಿ ಪಲ್ಯ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ವಾಯ್ಸೇ ಒಂಥರ ಆಗಿಬಿಟ್ಟಿದೆ ಫ್ರೆಂಡ್ಸ್ ಯಾಕೋ. ಹಾಗೆ ನೆಕ್ಸ್ಟ್ ಡೇಗೆ ಸಾಂಬಾರಿಗೆ ಕಾಳು ನೆನೆಸಿಟ್ಟಿದ್ದೀನಿ. ಇದು ಅವರೆಕಾಳು ಬರುತ್ತಲ್ಲ ಒಣಗಿರೋದು, ಅದು ಆವಾಗಲೇ ಅಂದರೆ ಅದು ನೆನೆಯಲ್ಲ, ಅದಕ್ಕೆ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಐಟಮ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅಂಥವೆಲ್ಲ ಕಡಲೆ ಹಿಟ್ಟು ಅಂಥವೆಲ್ಲ ತರಿಸ್ಕೊಂಡಿದ್ದೆ.
ಹಾಗೆ ಇದು ನಮ್ಮ ಗಿಡದಲ್ಲಿ ಫ್ರೆಂಡ್ಸ್ ಬಿಟ್ಟಿರೋದು ಅಲಸಂದೆ ಅಲ್ಲ, ತೋಟದಲ್ಲಿ ಹಾಕಿದ್ದೀನಲ್ಲ, ಅದರಲ್ಲಿ ಯಾರೋ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಅದಕ್ಕೆ ಇನ್ನು ಇರೋದು ಕಿತ್ಕೊಂಡು ಬಿಡ್ತಾರೆ ಅಂತ ನಾನು ಕಿತ್ಕೊಬಂದೆ. ಇಷ್ಟು ಕಾಯಿ ಬಿಟ್ಟಿತ್ತು. ಎಲ್ಲ ಮುಗಿಸ್ಕೊಂಡು ನೈಟು ಜಾತ್ರೆಗೆ, ಇಲ್ಲಿ ಊರ ಹತ್ರ ಜಾತ್ರೆ ಮಾಡಿದರು, ಅಲ್ಲೂ ಬೆಳಗ್ಗೆ ಹೋಗೋಕ್ಕಾಗಿರಲಿಲ್ಲ. ಸರಿ ಅಂತ ಸಂಜೆ ಹೋಗಿ ಬಂದಿದ್ದಾರೆ ನಮ್ಮ ಅಚ್ಚು ಚಿಂಟು ನಮ್ಮ ಮನೆಯವರು. Thank you.